ಈ ವಿಡಿಯೋದಲ್ಲಿ ಗ್ರಹದ ಬಗ್ಗೆ ಅದ್ಭುತ ಸಂಗತಿಗಳನ್ನು ಅನ್ವೇಷಿಸಿ. ಗ್ರಹಗಳು ಎಂದರೇನು? ಸೌರವ್ಯೂಹದಲ್ಲಿ ಸೂರ್ಯನ ಸುತ್ತ ಸುತ್ತುವ ಯಾವುದೇ ದೊಡ್ಡ ಕಾಯಗಳು. ನಮ್ಮ ಸೌರವ್ಯೂಹದಲ್ಲಿ 8 ಅಧಿಕೃತ ಗ್ರಹಗಳಿವೆ. ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಒಳಗ್ರಹಗಳು. ಸೂರ್ಯನಿಂದ ಮೊದಲ 4 ಗ್ರಹಗಳು ಬುಧ, ಶುಕ್ರ, ಭೂಮಿ ಮತ್ತು ಮಂಗಳ. ಈ ಒಳಗ್ರಹಗಳು ಘನ ಮೇಲ್ಮೈಗಳನ್ನು ಹೊಂದಿರುವುದರಿಂದ ಅವುಗಳನ್ನು ಭೂಮಿಯ ಗ್ರಹಗಳು ಎಂದು ಕರೆಯುತ್ತಾರೆ. ಬುಧ. ಬುಧ ಗ್ರಹವು ಸೂರ್ಯನಿಗೆ ಹತ್ತಿರವಿರುವ ಗ್ರಹವಾಗಿದ್ದು ನಮ್ಮ ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹವಾಗಿದೆ. ಶುಕ್ರ. ಶುಕ್ರವು ಸೂರ್ಯನಿಂದ ಎರಡನೇ ಗ್ರಹವಾಗಿದ್ದು ಆರನೇ ದೊಡ್ಡ ಗ್ರಹವಾಗಿದೆ. ಭೂಮಿ. ನಮ್ಮ ಮನೆಯ ಗ್ರಹವಾದ ಭೂಮಿ ಸೂರ್ಯನಿಂದ ಮೂರನೇ ಗ್ರಹವಾಗಿದ್ದು ಐದನೇ ದೊಡ್ಡ ಗ್ರಹವಾಗಿದೆ. ಮಂಗಳ. ಮಂಗಳವು ಸೂರ್ಯನಿಂದ ನಾಲ್ಕನೇ ಗ್ರಹವಾಗಿದ್ದು ಏಳನೇ ಅತಿದೊಡ್ಡ ಗ್ರಹವಾಗಿದೆ. ಹೊರಗ್ರಹಗಳು. ಹೊರಗಿನ ಸೌರವ್ಯೂಹದಲ್ಲಿರುವ ದೈತ್ಯ ಗ್ರಹಗಳು ಗಟ್ಟಿಯಾದ ಮೇಲ್ಮೈಗಳನ್ನು ಹೊಂದಿರುವುದಿಲ್ಲ. ಬದಲಾಗಿ ಅವು ಒಂದು ಕೋರ್ ಮೇಲೆ ಸುತ್ತುತ್ತಿರುವ ಅನಿಲಗಳನ್ನು ಹೊಂದಿರುತ್ತವೆ. ಗುರು ಮತ್ತು ಶನಿ ಅನಿಲ ದೈತ್ಯರು. ಯುರೇನಸ್ ಮತ್ತು ನೆಪ್ಚೂನ್ ಹಿಮ ದೈತ್ಯರು. ಗುರು. ಗುರುವು ಸೂರ್ಯನಿಂದ ಐದನೇ ಗ್ರಹವಾಗಿದ್ದು ನಮ್ಮ ಸೌರವ್ಯೂಹದ ಅತಿದೊಡ್ಡ ಗ್ರಹವಾಗಿದೆ. ಶನಿ. ಶನಿಯು ಸೂರ್ಯನಿಂದ ಆರನೇ ಗ್ರಹವಾಗಿದ್ದು ನಮ್ಮ ಸೌರವ್ಯೂಹದ ಎರಡನೇ ಅತಿದೊಡ್ಡ ಗ್ರಹವಾಗಿದೆ. ಯುರೇನಸ್. ಯುರೇನಸ್ ಸೂರ್ಯನಿಂದ ಏಳನೇ ಗ್ರಹವಾಗಿದ್ದು ನಮ್ಮ ಸೌರವ್ಯೂಹದ ಮೂರನೇ ಅತಿದೊಡ್ಡ ಗ್ರಹವಾಗಿದೆ. ನೆಪ್ಚೂನ್. ನೆಪ್ಚೂನ್ ನಮ್ಮ ಸೌರವ್ಯೂಹದ ಎಂಟನೇ ಮತ್ತು ಅತ್ಯಂತ ದೂರದ ಗ್ರಹವಾಗಿದೆ. ಇದು ನಾಲ್ಕನೇ ದೊಡ್ಡ ಗ್ರಹವಾಗಿದೆ. ಟಿಪ್ಪಣಿಗಳು. ಗ್ರಹ ಎಂದರೇನು? ಸೌರವ್ಯೂಹದಲ್ಲಿ ಸೂರ್ಯನ ಸುತ್ತ ಸುತ್ತುವ ಯಾವುದೇ ದೊಡ್ಡ ಕಾಯಗಳು. ನಮ್ಮ ಸೌರವ್ಯೂಹದಲ್ಲಿ 8 ಅಧಿಕೃತ ಗ್ರಹಗಳಿವೆ. ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಜೀವವಿರುವ ಏಕೈಕ ಗ್ರಹ ಭೂಮಿ. ಸೌರವ್ಯೂಹದಲ್ಲಿ ಗುರು ಗ್ರಹವು ಅತ್ಯಂತ ದೊಡ್ಡ ಗ್ರಹವಾಗಿದೆ. ಬುಧ ಗ್ರಹವು ಚಿಕ್ಕದಾಗಿದ್ದು ಸೂರ್ಯನಿಗೆ ಹತ್ತಿರದಲ್ಲಿದೆ. ನೆಪ್ಚೂನ್ ಸೂರ್ಯನಿಂದ ಅತ್ಯಂತ ದೂರದಲ್ಲಿದೆ. ಒಳಗ್ರಹಗಳು ಅಥವಾ ಭೂಮಂಡಲದ ಗ್ರಹಗಳು ಶಿಲಾಯುಗದಿಂದ ಆವೃತ. ಬುಧ, ಶುಕ್ರ, ಭೂಮಿ, ಮಂಗಳ. ಹೊರಗ್ರಹಗಳು ಅಥವಾ ಅನಿಲದೈತ್ಯರು, ಹಿಮದೈತ್ಯರು ಗುರು, ಶನಿ, ಯುರೇನಸ್, ನೆಪ್ಚೂನ್.